ಬೇಕು ಪ್ಲೀಸ್.
ಬೇರೆಯವರೆಲ್ಲ ಆದವರೆಲ್ಲ ದಯವಿಟ್ಟು ವೇದಿಕೆಯಿಂದ ಕೆಳಗಿಳ್ಬಿಡಿ ದಯವಿಟ್ಟು. ನಿಮ್ಮ
ಅಸೋಸಿಯೇಷನ್ ಅಧ್ಯಕ್ಷರು, ಉಪಾಧ್ಯಕ್ಷರು ಯಾರಿದ್ದೀರಾ, ದಯವಿಟ್ಟು ಊಟ ಕೊಡ್ತಾ ಇದ್ರಲ್ಲ ಅಲ್ಲಿ ಬನ್ನಿ, ಒಂದು ಮೀಟಿಂಗ್ ಇದೆ, ಬನ್ನಿ.
ಮೀಡಿಯಾ ಕ್ಯಾಮ್ರಾಗಳಿಗೆ ಅಡ್ಡ ಬರಬೇಡಿ.
ಎಲ್ರಿಗೂ ನಮಸ್ಕಾರ.
ಅಲ್ಲ, ಬನ್ನಿ, ಕ್ಲಿಯರ್ ಮಾಡಿ, ಕ್ಲಿಯರ್ ಮಾಡಿ,
ಮಾಧ್ಯಮದವರಿಗೆ, ಫ್ಯಾನ್ಸ್ಗೆ, ಅವರ ಅಭಿಮಾನಿಗಳಿಗೆ ಇದರ ಮ್ಯಾಕ್ಸ್ ಬೇಗ ಬರುತ್ತೆ ನೋಡಿ. ದಾದನ್ ಕಡೆಯಿಂದ ನಿಮ್ಮೆಲ್ಲರಿಗೂ ಧನ್ಯವಾದ. Thank you very much.
ದಯವಿಟ್ಟು ಮೀಡಿಯಾ ಪ್ಲಾಟ್ಫಾರ್ಮ್ ನ ತಳ್ಳಬೇಡಿ, ದಯವಿಟ್ಟು ಸ್ವಲ್ಪ ಸ್ಪೇಸ್ ಬಿಟ್ಟು ನಿಂತ್ಕೊಳ್ಳಿ ಪ್ಲೀಸ್, ದಯವಿಟ್ಟು. ಸರ್ ಬರ್ತಾರೆ, ಬರ್ತಾರೆ.
ಬನ್ನಿ, ಎಲ್ಲ ಎಲ್ಲ ಕ್ಲಿಯರ್ ಮಾಡಿ ದಯವಿಟ್ಟು.
ಈಗಷ್ಟೇ ಹೇಳಿದ್ದಾರೆ ನನ್ನ ಅಭಿಮಾನಿಗಳು ನಂತರನೇ ಡಿಸಿಪ್ಲಿನ್ ಅಲ್ಲಿ ಇರ್ತಾರೆ. ದಯವಿಟ್ಟು ದಯವಿಟ್ಟು ಒಂಚೂರ್ ಪೇಷನ್ಸ್, ಒಂಚೂರ್ ಪೇಷನ್ಸ್.
ಮೇಲೆ ಯಾರು ಇರಬಾರ್ದು ಪ್ಲೀಸ್, ಸ್ಟೇಜ್ ಮೇಲೆ ಯಾರು ಇರಬಾರ್ದು, ಬನ್ನಿ, ಎಲ್ಲ ಬನ್ನಿ.
ಸ್ಟೇಜ್ ಮೇಲೆ ಯಾರು ಬರಬೇಡಿ ದಯವಿಟ್ಟು.
ಬೇಕು ಪ್ಲೀಸ್.
ಬೇರೆಯವರೆಲ್ಲ ಆದವರೆಲ್ಲ ದಯವಿಟ್ಟು ವೇದಿಕೆಯಿಂದ ಕೆಳಗಿಳ್ಬಿಡಿ ದಯವಿಟ್ಟು. ನಿಮ್ಮ
ಅಸೋಸಿಯೇಷನ್ ಅಧ್ಯಕ್ಷರು, ಉಪಾಧ್ಯಕ್ಷರು ಯಾರಿದ್ದೀರಾ, ದಯವಿಟ್ಟು ಊಟ ಕೊಡ್ತಾ ಇದ್ರಲ್ಲ ಅಲ್ಲಿ ಬನ್ನಿ, ಒಂದು ಮೀಟಿಂಗ್ ಇದೆ, ಬನ್ನಿ.
ಮೀಡಿಯಾ ಕ್ಯಾಮ್ರಾಗಳಿಗೆ ಅಡ್ಡ ಬರಬೇಡಿ.
ಎಲ್ರಿಗೂ ನಮಸ್ಕಾರ.
ಅಲ್ಲ, ಬನ್ನಿ, ಕ್ಲಿಯರ್ ಮಾಡಿ, ಕ್ಲಿಯರ್ ಮಾಡಿ.
ಮಾಧ್ಯಮದವರಿಗೆ, ಫ್ಯಾನ್ಸ್ಗೆ, ಅವರ ಅಭಿಮಾನಿಗಳಿಗೆ.
ಅಲ್ಲ, ನೀವು ಹುಟ್ಟುಹಬ್ಬಕ್ಕಂತ ಬಂದ್ರೆ ಯಾರು ನನಗೆ ಬರ್ತ್ಡೇ ಸಾಂಗ್ ಆಡ್ಲಿಲ್ವಲ್ಲ?
ಈಗ ಈಗ ಬರ್ತ್ಡೇ ಹಾಡ್ ಕೇಳ್ತಾ ಇದ್ದಾರೆ ನಮ್ಮ ಸರ್. ಈಗ ಕೇಕ್ ಕಟಿಂಗ್ ಸಂದರ್ಭದಲ್ಲಿ ಬರುತ್ತೆ ಬರುತ್ತೆ. ನೀವು ಕೇಳೋದ್ ಹೆಚ್ಚ, ಅವ್ರು ಹಾಡೋದ್ ಹೆಚ್ಚ. ಸರ್ ಓಟ್ ದಯವಿಟ್ಟು ಮೀಡಿಯಾ ಕ್ಯಾಮ್ರಾಗಳಿಗೆ ಯಾರು ಅಡ್ಡ ಬರಬೇಡಿ ವೇದಿಕೆ ಮೇಲೆ ಇರೋರು.